ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೌದು, ಇವತ್ತಿನ ವಿಡಿಯೋದಲ್ಲಿ ಏನಿದೆ, ಸ್ಪೆಷಲಿ BSNL ಸಂಬಂಧಪಟ್ಟಂಥ ಕೆಲವೊಂದು ನಿಮಗೆ ಅಪ್ಡೇಟ್ಸ್ನ ಮಾಹಿತಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಇವತ್ತಿನ ವಿಡಿಯೋದಲ್ಲಿ ನನಗೆ BSNL ಅಂದರೆ ಭಾರತ್ ಸಂಚಾರ್ ನಿಗಮ BSNL ಕಡೆಯಿಂದ ಒಂದು ಧಮಾಕ ಅಪ್ಡೇಟ್ ಏನಾದ್ರು ಬಂದಿದೆ. ಇನ್ನು BSNL ಏನಿದೆ, ತಮ್ಮದು 4G service ಮತ್ತು ಟವರ್ಸ್ ಏನಿದೆ ಕಂಟಿನ್ಯೂಸ್ ಆಗಿ ಈಗ ಎಕ್ಸ್ಪ್ಯಾಂಡ್ನ ಮಾಡ್ತಾ ಇದೆ. ಇನ್ನು ಇವತ್ತಿನ ಡೇಟ್ ನೋಡೋ ಪ್ರಕಾರ, ಅಂದರೆ ಜನವರಿ ತಿಂಗಳು ನೋಡೋ ಪ್ರಕಾರ ಸಾಕಷ್ಟು BSNL ಏನಿದೆ ಸ್ಪೆಷಲಿ ತಮ್ಮ 4G ಮತ್ತು 4G towers ಅಲ್ಲಿ ಬಹಳ ಒಂದು ಇಂಪ್ರೂವ್ಮೆಂಟ್ನ ಮಾಡಿದೆ. BSNL friends ಇನ್ನು 91% ಏನಿದೆ 4G ಟವರ್ಸ್ನ ಈಗ ಫಿಕ್ಸ್ನ ಮಾಡಿದೆ. ಅಂದ್ರೆ ಹೊಸ ಟವರ್ಸ್ ಕೂಡ ಇದಾವೆ ಹಾಗೂ ಹಳೆ ಟವರ್ಸ್ ಕೂಡ ಈಗ ಫಿಕ್ಸ್ನ ಮಾಡಿದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಏನಿದೆ, ಸ್ಪೆಷಲಿ ಟವರ್ ಸಂಬಂಧಪಟ್ಟಂತ ಸಮಸ್ಯೆ ಏನಿದೆ ಅದು ಕಂಪ್ಲೀಟ್ ಆಗಿ ಫಿಕ್ಸ್ ಮಾಡೋದಾಗಿ ಕೂಡ ಹೇಳಿದೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನನಗೆ ಆಫೀಸಲ್ಲಿ BSNL ಕಡೆಯಿಂದ ಏನೋ ಒಂದು ಅಪ್ಡೇಟ್ ಬಂದಿದೆ ಅಂತ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ಇದ್ರ ಬಗ್ಗೆ ನಿಮಗೆ ತಿಳ್ಕೋ ಮಾಹಿತಿ ಇದ್ರೆ ನೀವು ವಿಡಿಯೋ ಏನಿದೆ ಫಸ್ಟ್ ಇಂದ ಲಾಸ್ಟ್ ವರೆಗೂ ನೋಡಿ. ಬನ್ನಿ, ಹಾಗಿದ್ರೆ ಇವತ್ತಿನ ವಿಡಿಯೋ ಏನಿದೆ ಶುರು ಮಾಡೋಣ. I hope ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇನ್ನು BSNLದು CMD ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಏನಿದ್ದಾರೆ ಅವ್ರ ಕಡೆಯಿಂದ ಒಂದು ಕನ್ಫರ್ಮೇಷನ್ ಅನ್ನೋದು ಬಂದಿದೆ. ಅಂದರೆ 2026ರಲ್ಲಿ ಏನಿದೆ ಈ ಸಾಕಷ್ಟು ಅಪ್ಡೇಟ್ಸ್ ಏನಿದಾವೆ ಅದನ್ನು ಹೊಸದಾಗಿ ನೋಡೋದಕ್ಕೆ ಸಿಗ್ತಾ ಇದ್ದಾವೆ ಅಂತ. ಇನ್ನು BSNLದು 95% ಟವರ್ಸ್ ಏನಿದೆ ಈಗ ವರ್ಕಿಂಗ್ ಕಂಡೀಷನಲ್ಲಿ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಏನಿದೆ 25,000 ಟವರ್ಸ್ ಏನಿದೆ ಅದು ಕೂಡ ಇನ್ಸ್ಟಾಲೇಷನ್ ಮಾಡೋದಾಗಿ ಹೇಳಿದ್ದಾರೆ. ಇನ್ನು ಇದರ ಟೆಕ್ನಾಲಜಿ ಬಗ್ಗೆ ಹೇಳಬೇಕಂದ್ರೆ ಇದೊಂದು ಸ್ವದೇಶಿ ಟೆಕ್ನಾಲಜಿ ಇದೆ. ಅಂದರೆ ಟವರ್ಸ್ ಸಂಬಂಧಪಟ್ಟಂತ ಆಗಿರ್ಬೋದು ಅಥವಾ ಸಾಫ್ಟ್ವೇರ್ ಆಗಿರ್ಬೋದು, ಹಾರ್ಡ್ವೇರ್ ಆಗಿರ್ಬೋದು, ಅದು ಪ್ರತಿಯೊಂದು ಕೂಡ ಇಂಡಿಯಾದಲ್ಲೇ ಡೆವಲಪ್ ಮಾಡಿರುವಂಥ ಒಂದು ಸ್ವದೇಶಿ ಟೆಕ್ನಾಲಜಿ ಇದೆ. ಇನ್ನು ಆಲ್ರೆಡಿ 27,000 ಟವರ್ಸ್ ಏನಾದ್ರು ಇನ್ಸ್ಟಾಲ್ ಮಾಡಿದ್ದಾರೆ ಮತ್ತು ಡೆವಲಪ್ ಏನು ಮಾಡಿದ್ದಾರೆ, ಅದು ಟಾಟಾ ಕಂಪನಿ ಜೊತೆ ಕೂಡಿಕೊಂಡು ಈ ಒಂದು ಕೊಲಾಬ್ರೇಷನ್ ಮುಖಾಂತರ ಈ ಟವರ್ಸ್ನ ಡೆವಲಪ್ನ ಮಾಡಿದ್ದಾರೆ. ಇನ್ನು BSNL 4G towers ಏನೋ ಜಾಸ್ತಿ ನಂಬರಲ್ಲಿ ಏನು ಇನ್ಸ್ಟಾಲ್ ಮಾಡ್ತಾ ಇದ್ದಲ್ಲ, ಇದ್ರ ಹಿಂದೆ ಒಂದು ಮೇನ್ ರೀಸನ್ ಇದೆ ಅಂತ ಹೇಳ್ಬೋದು. ಹೌದು, BSNL ಏನಿದೆ ಒಂದು ಸಾಫ್ಟ್ವೇರ್ ಅಪ್ಡೇಟ್ ಮುಖಾಂತರ ಈ 4G ಟವರ್ಸ್ನ 5G towers ಆಗಿ ಕನ್ವರ್ಟ್ ಮಾಡೋದಾಗಿ, ಅಂದ್ರೆ ಎಕ್ಸಿಸ್ಟಿಂಗ್ 4G towers ಇತ್ತು ಅನ್ಕೊಳ್ಳಿ, ಅದನ್ನ 5G tower ಆಗಿ ಆಟೋಮೆಟಿಕ್ ಆಗಿ ಒಂದು OT update ಮುಖಾಂತರ, ಸಾಫ್ಟ್ವೇರ್ ಅಪ್ಡೇಟ್ ಮುಖಾಂತರ ಮಾಡಬಹುದು ಅಂತ ಒಂದು ಈ ತರ ಒಂದು ಟೆಕ್ನಾಲಜಿನ ಇದರಲ್ಲಿ ಆ್ಯಡ್ನ ಮಾಡಿದ್ದಾರೆ. ಇನ್ನು ಈ ಸಾಫ್ಟ್ವೇರ್ ಅಪ್ಡೇಟ್ ಮುಖಾಂತರ ಏನು 5G service ಏನೋ ಲಾಂಚ್ ಮಾಡ್ತಾರಲ್ಲ, ಇದು ಎರಡೂ ಕೂಡ ಇಲ್ಲಿ ವರ್ಕ್ ಆಗುತ್ತೆ. ಅಂದರೆ ಇಲ್ಲಿ 4Gನೂ ವರ್ಕ್ ಆಗುತ್ತೆ ಮತ್ತು 5Gನೂ ವರ್ಕ್ ಆಗುತ್ತೆ. ಆಲ್ರೆಡಿ ಈಗ ಎರಡು ಸ್ಟೇಟಲ್ಲಿ ಈ ಒಂದು ಸರ್ವಿಸ್ ಏನಿದೆ ಆಲ್ರೆಡಿ ಈಗ ಸ್ಟಾರ್ಟ್ ಕೂಡ ಆಗಿದೆ. MTNL ಮತ್ತು ಮುಂಬೈ ಮತ್ತು ದಿಲ್ಲಿಯಲ್ಲಿ ಕೂಡ ಈ ಸರ್ವಿಸ್ನ ನೋಡೋದಕ್ಕೆ ಸಿಗ್ತಾ ಇದೆ. ಇದು MTNL under ಒಳಗಡೆ ಸರ್ವಿಸ್ ಏನಾದ್ರು ಕೊಡೋದಕ್ಕೆ ಮುಂದಾಗಿದೆ. ಇನ್ನು ಉಳಿದಂಥ ಈ ಸಿಟಿಗಳಲ್ಲಿ ಅಥವಾ ಸ್ಟೇಟ್ಗಳಲ್ಲಿ ಸಿಮ್ ಕಾರ್ಡ್ ಏನು ಸೇಲ್ ಆಗುತ್ತೆ ಅಲ್ಲ, ಅದು MTNL ಹೆಸರು ಮುಖಾಂತರ ಸೇಲ್ ಆಗುತ್ತೆ. ಬಟ್ ಆದರೆ ಇನ್ನು ಇದರ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಟೋಟಲ್ ಆಗಿ BSNL ಇದೆ. ಇನ್ನು ಟವರ್ಸ್ ಬಗ್ಗೆ ಹೇಳ್ಬೇಕಂದ್ರೆ 20,000 ಟವರ್ಸ್ ಏನಾದ್ರು ಡೈರೆಕ್ಟ್ ಆಗಿ ಇನ್ಸ್ಟಾಲ್ ಮಾಡುತ್ತೆ. ಬಟ್ ಇನ್ನು ಉಳಿದಂಥ 10,000 ಟವರ್ಸ್ ಏನಿದಾವೆ, ಇನ್ನು ಉಳಿದಂಥ ಕಂಪ್ನೀಸ್ ಏನಿದೆ ನಮ್ಮ ಇಂಡಿಯಾದಲ್ಲಿ, ಸ್ಪೆಷಲಿ ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು ಅಥವಾ ವಿದವ್ರದ್ದಾಗಿರ್ಬೋದು, ಆ ಒಂದು ಟವರ್ಸ್ನ ಇಲ್ಲಿ ಬಾಡಿಗೆಗಾಗಿ ಅದರ ಅಂಡರ್ ಒಳಗಡೆ ಇಲ್ಲಿ ಕೆಲಸ ಮಾಡುತ್ತೆ. ಫ್ರೆಂಡ್ಸ್, ನಿಮ್ಗೆ ಏನು BSNL ಈ ಪ್ರೈವೇಟ್ ಕಂಪನಿಗೆ ಟಕ್ಕರ್ ಕೊಡ್ಬೋದು ಅಂತ ಮರಿದ ಕಾಮೆಂಟ್ ಬಾಕ್ಸ್ ತಿಳಿಸೋಣ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡೋದು ಕೂಡ ಮರಿಬೇಡಿ. ನಮಸ್ಕಾರ.